ಚೀನಮರಿ ಸಾಕು ಸಾಕು ಶೈಲ ಮಾಡಿದ್ದು. ಅಲ್ಲಿ ನೋಡಿ, ಮುಖದ ಮೇಲೆ ಕೈ ಇಟ್ಟಿದೆ. ಗುಡ್ ಮಾರ್ನಿಂಗ್ ಚಿಂಟುಪ, ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಮುಖದ ಮೇಲೆ ಕೈ ಇಟ್ಟಿದೆ ನೋಡಿ, ಎಷ್ಟು ಕ್ಯೂಟಾಗಿ. ಎದ್ದೇಳು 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 ನೋಡ ಚಿನ್ನಮರಿ. Get up, get up, get up. <laughs> Good morning ಚಿನ್ನಮರಿ, good morning, good morning. ಎಂತದ ನಿಂಗೆ ನಾಚಿಗೆನಾ? ಓಯ್, ಮುಖದ ಮೇಲಿಂದ ಕೈ ತೆಗಿ, ಕೈ ತೆಗಿ. ಮತ್ತೆ ಬಾಲ ಅಲ್ಲಾಡಿಸು, ಮುಖದ ಮೇಲಿಂದ ಕೈ ತೆಗಿ. ಚಿನ್ನಮರಿ ತೆಗಿ ನೋಡು, ತೆಗಿ. Good morning guys. So ಇವತ್ತು ಮಂಗಳವಾರ. ಆ್ಯಕ್ಚುಲಿ ಇವತ್ತು ಹೋಗೋದು ಅಂತಿದ್ದೆ, ಬಟ್ ನೆನ್ನೆನೇ ನೈಟ್ ಹೋ ಸಾರಿ ಈವ್ನಿಂಗ್ ಹೋಗೋದು ಅಂತ ಹೊರಡಿದ್ದೆ ನಾನು. ಬಟ್ ಈವ್ನಿಂಗ್ ಲೈಕ್ ಕೈಕಾಲೆಲ್ಲ ನೋವಿತ್ತು ನನಗೆ, ಸೊಂಟ ಎಲ್ಲ ಪೇಯ್ನ್ ಇತ್ತು. ಮತ್ತು ನಾಳೆ ಹೋಗುವಂತ ಅಂದ್ಕೊಂಡೆ, ಅಂದರೆ ಇವತ್ತು. ಸೊ ನೈಟ್ ಅಮ್ಮ ಹೇಳಿದರು, ಕಲ್ಲಡ್ಕಮ್ಮ, ಸೊ ಹೇಳಿದರು ಮಂಗಳವಾರ ಬರಬಾರ್ದು ಅಮ್ಮನ ಮನೆಯಿಂದ ಅಂತ. ಸೊ ಹಾಗಾಗಿ ಇವತ್ತೊಂದು ದಿವಸ ಕೂತು ನಾಳೆ ಹೋಗೋದು ಅಂತೇಳಿ. ಸೊ ನಾನು ಎದ್ದೆ, ಆದರೆ ನಮ್ಮದು ಚಿನ್ನಮರಿ ಇನ್ನೂ ಎದ್ದಿಲ್ಲಪ್ಪ. ಮುಖದ ಮೇಲೆ ಕೈ ಇಟ್ಟು ಮಲಗಿದೆ ನಮ್ಮದು ಬಾಬೆ ದುಕ್ಕಿನಿ. ನೋಡಿ, ಈ ಫೋಸ್ ನೋಡಿ, ಈ ಫೋಸ್ ನೋಡಿ. ಹಾಂ, ಸೊ ಕ್ಯೂಟ್ ಅಲ್ಲ ಚಿನ್ನಮರಿ? ಎದ್ದೇಳಪ್ಪ.
ತಾಯಿ ಎದ್ದೇಳು, ಸಾಕು ಸಾಕು ಮಲಗಿದ್ ನೀನು ಸಾಕು. ನೀನು ಮಲಗಿಲ್ಲ, ಇಲ್ಲಿ ನಾಟಕ ಮಾಡ್ತಿದ್ದಿ ಚಿನ್ನುಮರಿ. ನೋಡಿ ಆಯಿತು ಆಯಿತಾ ತಾಚಿ ನಿಂದು ಆಯ್ತನ ತಾಚಿ ನಿಂದು? ಇವತ್ತೊಂದೇ ದಿವಸ, ಮತ್ತೆ ನಾನು ಕಲ್ಲಡ್ಕಕ್ಕೆ ಹೋಗ್ತೀನಿ. ಪಾಪ ಇದರ ಮರಿ ಎರಡು ಕೊಟ್ಟಿದ್ದೆ ನಾವು, ಮೂರಿತ್ತಲ್ಲ, ಅದರಲ್ಲಿ ಒಂದು ನಾನು ಲೈಕ್ ಸಾಕು ಅಂತ ಅಂದ್ಕೊಂಡಿದ್ದೆ, ಬಟ್ ಬೇರೆ ಒಂದು ಬೆಕ್ಕು ಬಂದು ಕಚ್ಕೊಂಡು ಹೋಗಿದೆ ಅದನ್ನು. ಆ ಟೈಮಲ್ಲಿ ಇವಳು ಇರಲಿಲ್ಲ. ಎಲ್ಲಿಗೆ ಹೋಗಿದ್ದಿ ಎಲ್ಲಿಗೆ ಹೋಗಿದ್ದಿ ನೀನು ಆ ಟೈಮಲ್ಲಿ? ಹ್ಞೂ ಎಲ್ಲಿಗೆ ಹೋಗಿದ್ದಿ? ಹ್ಞೂ ಮತ್ತೆ ವಾಪಸ್ ಮುಖದ ಮೇಲೆ ಕೈ ಇಟ್ಕೊಂಡು ಮಲಗಿದೆ ನೋಡಿ. ಮಲಗಿಲ್ಲ, ಇದು ನಾಟಕ ಮಾಡ್ತಿದ್ದೆ. ಇವಾಗ ಕರೆದ್ರೆ ಬಾಲ ಅಲ್ಲಾಡಿಸ್ತದೆ ನೋಡಿ. ಚಿನ್ನುಮರಿ ಚಿನ್ನುಮರಿ, ಚಿಂಟುಪ್ಪ, ಕಂದು ಕಂದು ಬಾಬಿ, <laughs> ಬರೀ ನಾಟಕ ಮಾಡ್ತಿ ಅಲ್ವಾ? ನಾಟಕ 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 ಮಾಡ್ತಿ. ಕೊಂಡಟ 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 ಕೊಂಡಟ, ಭಾರಿ ಭಾರಿ ಜೋರಾಗಿದ್ದಿ ನೀನು. ಎಲ್ಲಿಂಟು ನಿಂದು ಮರಿ? ಮರಿ ಎಲ್ಲಿಂಟು? ಮರಿ ಎಲ್ಲಿಂಟು? ಎಲ್ಲಿಂಟು? ಗುದುತೀನಿ ಗುದುತೀನಿ. ಚಿನ್ನಮ್ಮ, ನಮ್ಮದು ಚಿನ್ನ ಮರಿ, ಕಂಡು ಚಿನ್ನ ಮರಿ. ಹಾಂ ಸಾಕು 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 ಸಾಕು, ಬಾಲಲ್ಲಡಿಸಿದು. ಮಲ್ಕೋ, ನನಗೆ ಸ್ವಲ್ಪ ಕೆಲಸ ಇದೆ, ಮಲ್ಕೋ. ಆಮೇಲೆ ಊಟ ಹಾಕ್ತೀನಿ ಆಯಿತಾ? ಟಾಟಾ ಚೀಮರಿ, ಟಾಟಾ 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 ಟಾಟಾ. Shut up. ಓಯ್, ಮೊಬೈಲಿಂದ ಕೈ ತೆಗಿ, ಮೊದಲೇ ಹಾಳಾಗಿದೆ. ಕೈ ತೆಗಿ, ಕೈ ತೆಗಿ. ಹ್ಞೂ ನನ್ನ ಮೊಬೈಲ್ ಹಾಳಾಗಿದೆ, ನನಗೆ ಅಷ್ಟು ತೊಕ್ಕೊಡು ಚಿನ್ನಮ್ಮ, ತೊಕ್ಕೊಡು ತೊಕ್ಕೊಡು ತೊಕ್ಕೊಡು. ಏಯ್ ಡಂಡರ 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 ಡ ಬುಷ್ ಬುಷ್. ಓಕೆ, ನೀ ಮಲ್ಕೋ ಗೈಸ್, ಆಮೇಲೆ ಸಿಗ್ತೀನಿ ನಾನು. ಅಬ್ಬೋ.
ಅಬ್ಬಾ, ಜೋರಿದ್ದಿ ನೀನು, ಎಷ್ಟು ಜೋರಿದ್ದಿ ಗೊತ್ತಾ ನೀನು? ಕಂಡು ಎಷ್ಟು ಜೋರಿದ್ದಿ ನೀನು? ಹ್ಞೂ ಅಬ್ಬಾ ಅಬ್ಬಾ. ಹ್ಞೂ ನಿಂಗೆ ನಿಂಗೆ ನಂಗೆ ಕಚ್ಚುತ್ತಿ, ನಾನೆಲ್ಲ ಸಾಕಿದ್ದು ಕಚ್ಚುತ್ತಿ ನನಗೆ, ಕಚ್ಚುತ್ತಿ ಕಚ್ಚುತ್ತಿ ಕಚ್ಚುತ್ತಿ. ಇದೆಂತ ನಿಂದು ಕೈಯಲ್ಲಿ ಮಚ್ಚೆ? ಅದೆಂತ ಮಚ್ಚೆ? ಎಂತ ಮಚ್ಚೆನದು? ಹಬ್ಬ ಕೊಂಡಿಟ್ಟನೆ. ಓಕೆ, ನೀ ಮಲ್ಕೋ. ಸಾರಿ ಸಾರಿ ಚಿನ್ನಮರಿ, ಸಾರಿ ಸಾರಿ. ಅಬ್ಬ ಅಬ್ಬ ಅಬ್ಬ, ಮೊಬೈಲ್ಯಾ? ಸಾರಿ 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 ಚಿನ್ನಮರಿ, ಸಾರಿ ಸಾರಿ ಬಂಗಲು, ಸಾರಿ ಆಯಿತಾ? ತಪ್ಪಾಯಿತು, ನೀ ಮಲ್ಕೋ. <laughs> ಸಾರಿ. Bye bye, tata, see you.
Good evening. So ಹೊರಟೆ ನಾನು ಕಲ್ಲಡ್ಕಕ್ಕೆ. ಇವಾಗ ಹದಿನೈದು ಶಿ ಹದಿನೈದು ಅಂತ ಹೇಳ್ತೀನಿ, ಐದು ಐದು ಹದಿನೈದು ಆಯಿತು. ಸೊ ನಾನು ಬೆಳಿಗ್ಗೆನೇ ಹೊರಡಬೇಕಿತ್ತು, because ನಾನೊಂದು ಪಾರ್ಸೆಲ್ ಬರಲಿಕ್ಕಿತ್ತು. ಮಾರ್ನಿಂಗ್ ಕಾಲ್ ಮಾಡಿದಾಗ ಆಫ್ಟರ್ನೂನ್ ಬರುತ್ತೆ ಅಂತೆ ಅಂದ. ಆಫ್ಟರ್ನೂನ್ ಕಾಲ್ ಮಾಡಿದಾಗ ನೋಡ್ತೀನಿ, ಚೆಕ್ ಮಾಡ್ತೀನಿ ಅಂತ ಅಂದ. ಜಸ್ಟ್ ಇವಾಗ ನಾಲ್ಕು ಮುಕ್ಕಾಲಿಗೆ ಕಾಲ್ ಮಾಡಿ ಬಂದಿದೆ ಅಂತ ಹೇಳ್ದ. ಸೊ ಹೋಗಬೇಕಾದ್ರೆ ತೊಗೊಂಡು ಹೋಗ್ಬೋದಲ್ಲ, ಅದಕ್ಕೆ ಇಷ್ಟೊತ್ತು ವೆಯ್ಟ್ ಮಾಡ್ದೆ ನಾನು. ಸೊ ಬಂದಿದೆ ಅಂತೆ, ಹೋಗ್ತಾ ನಾನು ಅದನ್ನ ತೊಗೊಂಡು ಹೋಗ್ತೇನೆ. ಆ್ಯಂಡ್ ಹೊರಡಿ ಎಲ್ಲ ಐತಿ, ಆಟೋಗೆ ಕಾಲ್ ಮಾಡಬೇಕು. ಇನ್ನು ಒಂದೆರಡು ದಿವಸ ಮೂರು ದಿವಸ ಹೋದರೆ ಮತ್ತೆ ಬರ್ತೇನೆ ನಾನು. ಉಜಿರೆ ಜಾತ್ರೆ ಇದೆ, ಸಂಡೇ ಜಾತ್ರೆ. ಆ್ಯಕ್ಚುಲಿ ನಾನು ಸ್ಯಾಟರ್ಡೆ ಬರಬೇಕು ಅಂದ್ಕೊಂಡಿದ್ದೆ, ಅಣ್ಣನವರು ಬರ್ತಾರೆ ಬೆಂಗಳೂರಿಂದ, ಹಾಗಾಗಿ. ಬಟ್ ಸಂಡೇನೇ ಅಕ್ಕಂದು ಮಗುವಿದು ನಾಮಕರಣ, ಅಂದರೆ ಅಲ್ಲಿ ಅವ್ರ ಅಮ್ಮನ ಮನೇಲಾಗಿದೆ ಅಲ್ವಾ, ನಾನು ಹೇಳಿದ್ದಲ್ವ ಇಲ್ಲೂ ಕಲ್ಲಡ್ಕದಲ್ಲಿದೆ ಅಂತ. ಸೊ ಅದು ಇಟ್ಕೊಂಡಿದ್ದಾರೆ ಸಂಡೇನೆ, ಅಕ್ಕ ನಾನು ಕರ್ಕೊಂಡು ಬರ್ತಾರೆ. ಸೊ ಎಂತ ಮಾಡೋದಂತ ಗೊತ್ತಿಲ್ಲ, ಎಲ್ಲ ಫುಲ್ಲು ಒಟ್ಟೊಟ್ಟಿಗಾಗಿದೆ ಮೊನ್ನೆ ಥರ. ಸೊ ನೋಡುವ ಏನಾಗುತ್ತೆ ಅಂತ. ಸೊ ಇವಾಗ ಹೊರಟೆ, ಹೋಗಿ ರೀಚ್ ಆಗಬೇಕಾದ್ರೆ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಹೋಗ್ತಾ ಆ ಪಾರ್ಸೆಲ್ನ ತೊಗೊಂಡು ಹೋಗ್ತೇನೆ ನಾನು. ಆ್ಯಂಡ್ ಮೊನ್ನೆದು ಗೂಗಲ್ ಆ್ಯಡ್ಸೆನ್ಸಿದು ನಾನು ನಿಮಗೆ ತೋರಿಸಿರಲ್ಲ, ವೇಟ್ ತೋರಿಸ್ತೇನೆ ಇವಾಗ. ನೋಡಿ, ಕಾಣಿಸ್ತಿದೆಯಾ ಗೂಗಲ್ ಆ್ಯಡ್ಸೆನ್ಸ್? ಅದರಲ್ಲಿ ಉಲ್ಟಾ ಕಾಣಿಸ್ತಿದೆ because front camera ಅಲ್ಲ. ಸೊ ಯಾ ಇದನ್ನ ತೊಗೊಂಡೋಗ್ತೇನೆ ನಾನು. ಆ್ಯಂಡ್ ಇದು ಪಿನ್ನೆಲ್ಲ ಹಾಕಿ ಆಗಿದೆ, ನಾನು ಪ್ರೊಸೀಜರ್ ಕಂಪ್ಲೀಟ್ ಮಾಡಿದ್ದೇನೆ. ಬಟ್ ಸ್ಟಿಲ್ ಇದೊಂದು ಕೈಯಲ್ಲಿ ಇಟ್ಕೋಬೇಕಾದ್ರೆ ಏನೋ ಒಂಥರ ಖುಷಿ. ಆ್ಯಂಡ್ ನಿಮ್ಗಳ ಸಪೋರ್ಟ್ ಇದೇ ರೀತಿ ಇರಲಿ. ಸೊ ಆ್ಯಂಡ್ ಇವಾಗ ಆಟೋ ಕಾಲ್ ಮಾಡ್ತೇನೆ, ಹೊರಡ್ತೇನೆ ನಾನು. ಹೋಗ್ತಾ ಆಮೇಲೆ ಸಿಗ್ತೀನಿ. ಓಕೆ, ಬಾಯ್. ಕರೆಕ್ಟಾಗಿ ಎಂಟು ಎರಡು ಆಯಿತು, ಬಂದೆ ನಾನು. ಆ್ಯಂಡ್ ನನಗೆ ಈ ಪಾರ್ಸಲ್ ಸಿಗಬೇಕಾದ್ರೆ ಲೇಟ್ ಆಗಿದೆ ಈ ಪಾರ್ಸಲ್. ಸೊ ಬಂದೆ. ಆ್ಯಂಡ್ ಫಸ್ಟ್ ಇವಾಗ ಡ್ರೆಸ್ ಚೇಂಜ್ ಮಾಡಿ ಸ್ವಲ್ಪ ಮುಖ ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಬರಬೇಕು. ಇದೊಂದು ಸಿಂಪಲ್ Vlog ಅಷ್ಟೇ, ಅಮ್ಮನ ಮನೆಗೆ ಹೋಗಿ ಬಂದಿದ್ದು. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching. Bye bye, good night, love you, bye.